ಒಂದು ದಟ್ಟವಾದ ಕಾಡು. ಆ ಕಾಡಲ್ಲಿ ಭೀಮಾ ಎಂಬ ಮುಗ್ಧ ಆನೆ. ಆ ಆನೆ ದಷ್ಟಪುಷ್ಟವಾಗಿ ಆರೋಗ್ಯವಾದ ಆಹಾರ ತಿನ್ನುತ್ತಾ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗುತ್ತಿತ್ತು. ಇದನ್ನೆಲ್ಲ ದೂರದಿಂದ ಒಂದು ಕುತಂತ್ರಿ ನರಿ ದಿನಾಲು ನೋಡುತ್ತಿತ್ತು. ಒಂದು ದಿನ ನರಿ ಒಂದು ಉಪಾಯ ಯೋಚಿಸಿ ಆನೆಯ ಹತ್ತಿರ ಬಂದಿತು. ಆನೆಯನ್ನ ಆನೆಯನ್ನ ನೀನು ಎಷ್ಟು ಬಲಶಾಲಿ, ನಿನ್ನಂಥವರು ನಮ್ಮ ಕಾಡಿನ ರಾಜನಾಗಬೇಕು. ನನ್ನೊಂದಿಗೆ ಬಾ, ನಾನು ಎಲ್ಲ ಪ್ರಾಣಿಗಳಲ್ಲಿಯೂ ನಿನ್ನನ್ನೇ ರಾಜನಾಗಿ ಮಾಡೋಣ ಎಂದು ಹೇಳಿಕೊಳ್ಳುತ್ತೇನೆ. ನನ್ನ ಮಾತನ್ನು ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ, ನಿನ್ನನ್ನು ರಾಜನನ್ನಾಗಿ ಮಾಡುತ್ತಾರೆ. ನಂತರ ನೀನು ಕುಳಿತಲ್ಲಿಗೆ ಎಲ್ಲ ತಿಂಡಿಗಳು ಬಂದು ನಿನ್ನ ಕಾಲ ಹತ್ತಿರ ಬೀಳುತ್ತೆ, ನೀನು ರಾಜನಾಗಿ ಮೆರೆಯಬಹುದು ಎಂದಿತು. ಮುಗ್ಧ ಆನೆ ನರಿಯ ಮಾತಿಗೆ ಸೋತು ರಾಜನಾದೆ ಎಂಬ ಕನಸಲ್ಲಿ ತೇಲತೊಡಗಿತು. ಖುಷಿಯಿಂದ ನರಿಯ ಜೊತೆ ನಡೆಯಿತು. ನರಿ ಆನೆಯನ್ನು ಕೆಸರಿನ ಜಾಗಕ್ಕೆ ಕರೆದುಕೊಂಡು ಬಂದಿತು. ಆನೆ ಕನಸಲ್ಲೇ ರಾಜನಾದೆ ಎಂದು ಯೋಚಿಸುತ್ತಾ ಕೆಸರು ನೋಡದೆ ಕೆಸರಿಗೆ ಬಿದ್ದು ಬಿಟ್ಟಿತು. ಆನೆಯು ಒಮ್ಮೆಲೆ ಕನಸಿನಿಂದ ನನಸಿಗೆ ಬಂದು ನರಿಯೊಂದಿಗೆ ನನ್ನನ್ನು ಕಾಪಾಡು ಎಂದು ಬೇಡಿಕೊಳ್ಳಲಾರಂಭಿಸಿತು. ಆದರೆ ನರಿ, ನಾನು ನಿನ್ನನ್ನು ಉಪಾಯದಿಂದ ಇಲ್ಲಿಗೆ ಕರೆತಂದು ಈಗ ನಾನೇ ನಿನ್ನನ್ನು ರಕ್ಷಿಸಿದರೆ ಹೇಗೆ ಎಂದಿತು. ಅದಕ್ಕೆ ಆನೆ, ಅಂದರೆ ನಿನ್ನ ಮಾತಿನ ಅರ್ಥ? ಅಯ್ಯೋ ದಡ್ಡ ಆನೆ, ನೀನು ಕೆಸರಿಗೆ ಬಿದ್ದು ಸತ್ತರೆ ನನಗೆ ಭರ್ಜರಿ ಊಟ, ಆದ್ದರಿಂದ ಈ ಉಪಾಯ, ಬೇಗ ಸಾಯಿ ಎಂದಿತು. ಆನೆ ಎಷ್ಟೇ ಅಂಗಲಾಚಿದರೂ ನರಿ ಆಸೆಯಿಂದ ನೋಡುತ್ತಿತ್ತೇ ಹೊರತು ಆನೆಯನ್ನು ಕಾಪಾಡಲಿಲ್ಲ. ಕೊನೆಗೂ ಆನೆ ಒದ್ದಾಡಿ ಒದ್ದಾಡಿ ಪ್ರಾಣ ಬಿಟ್ಟಿತು. ಅದಕ್ಕೆ ಹೇಳೋದು ಅತಿ ಆಸೆ ಗತಿಕೇಡು ಎಂದು. ಇದ್ದುದರಲ್ಲೇ ಖುಷಿ ಪಡಬೇಕು ಹೊರತು ದುರಾಸೆ ಎಂದಿಗೂ ಪಡಬಾರದು. ಯೋಚಿಸಿ ಮುಂದುವರಿಯಬೇಕು. ಆನೆ ಸತ್ತ ಮರುಕ್ಷಣವೇ ನರಿಯು ಹಿಂದು ಮುಂದು ನೋಡದೆ ಆನೆಯನ್ನು ತಿನ್ನುವ ಆತುರದಲ್ಲಿ ತಾನೂ ಆನೆಯ ಮೇಲೆ ಜಿಗಿಯಿತು. ಜಿಗಿದು ತಿನ್ನಲಾರಂಭಿಸಿತು. ಜಿಗಿದ ರಭಸಕ್ಕೆ ಆನೆಯ ದೇಹ ಕೆಸರಲ್ಲಿ ಇನ್ನೂ ಒಳಹೋಗಲಾರಂಭಿಸಿತು. ಕೆಲವೇ ಕ್ಷಣಗಳಲ್ಲಿ ನೋಡ ನೋಡುತ್ತಲೇ ಆನೆಯ ಪೂರ್ತಿ ಶರೀರದೊಂದಿಗೆ ನರಿಯು ಕೆಸರಿನೊಳಗೆ ಹೂತು ಹೋಯಿತು. ಕೊನೆಗೂ ಮಾಡಿದ್ದುಣ್ಣೋ ಮಹಾರಾಯ ಎನ್ನುವ ಗಾದೆ ಮಾತಿಗೆ ನರಿಯು ಜೀವಂತ ನಿದರ್ಶನವಾಯಿತು.
ಈ ನೀತಿ ಕಥೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಮತ್ತೊಂದು ಕಥೆಯಲ್ಲಿ ಆದಷ್ಟು ಬೇಗ ನಿಮ್ಮನ್ನು ಭೇಟಿಯಾಗುತ್ತೇನೆ.